ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರು ಪರಂಪರಾ. ಇವತ್ತು ಒಬ್ಬ ಸಾಧಕರು, ಮಂತ್ರೋಪಾಸಕರು ಯಾವ ರೀತಿಯಾದಂತಹ ಮಂತ್ರಗಳನ್ನು ಉಪಾಸನೆ ಮಾಡಬೇಕು ಅಂತಕ್ಕಂತಹ ವಿಚಾರ, ಅದನ್ನು ತಿಳ್ಕೊಳ್ಳುವಂತಹ ಕ್ರಮ, ಇದರ ವಿಚಾರದ ಬಗ್ಗೆ ಇವತ್ತಿನ ವಿಚಾರವನ್ನು ಚರ್ಚೆಯನ್ನು ಮಾಡುವಂಥದ್ದು. ಹಾಗೆ ಮಂತ್ರ ಅಂತಂದರೆ ಏನು? ಮನನಾತ್ ತ್ರಾಯತೆ ಇತಿ ಮಂತ್ರಃ. ಮನನಾತ್ ತ್ರಾಯತೆ ಇತಿ ಮಂತ್ರಃ. ಮನಸ್ಸಿನಿಂದ ಏಕಾಗ್ರತೆಯಿಂದ ಯಾವ ಶಬ್ದಗಳನ್ನು, ಅಕ್ಷರಗಳನ್ನು, ಬೀಜಾಕ್ಷರಗಳನ್ನು ನಾವು ಮತ್ತೆ ಮತ್ತೆಯಾಗಿ ಉಚ್ಚಾರವನ್ನು ಮಾಡ್ತೇವೆ, ಜಪವನ್ನು ಮಾಡ್ತೇವೋ, ಜಪವನ್ನು ಮಾಡಿದರೆ ಆ ಮಂತ್ರಗಳನ್ನು ನಮ್ಮನ್ನು ರಕ್ಷಣೆಯನ್ನು ಮಾಡುತ್ತೋ ಅದಕ್ಕೆ ಮಂತ್ರ ಅಂತ ನಾವು ಕರೀತಕ್ಕಂಥದ್ದು. ಹಾಗಿದ್ದರೆ ಯಾವ ಮಂತ್ರವನ್ನು ಯಾವ ಒಂದು ಉಪಾಸಕರಿಗೆ ಅನುಕೂಲವಾಗ್ತದೆ, ಯಾವ ಮಂತ್ರವನ್ನು ಮಾಡಿದರೆ ಯಾರಿಗೆ ಅದು ಪ್ರತಿಕೂಲವಾಗ್ತದೆ ಅಥವಾ ಅಂದರೆ ಅನಾನುಕೂಲವಾಗ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದು. ಯಾಕೆ ಹೀಗಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಅದನ್ನು ನೋಡೋದಕ್ಕೆ ಒಂದು ಕ್ರಮ ಇದೆ. ಈ ವಿಧಾನವನ್ನು ನೋಡಲಿಕ್ಕೆ ಒಂದು ಕ್ರಮ ಇದೆ. ಆ ಕ್ರಮವನ್ನು ನಾವು ಅಕತಃ ಅರವಣ ಕ್ರಮ ಅಂತ ನಾವು ಕರಿತೀವಿ. ಅಕತಃ ಅರವಣ ಕ್ರಮದಿಂದ ನಾವು ತಿಳ್ಕೊಳ್ಬೋದು. ಉದಾಹರಣೆಗೆ ಆ ಅಕ್ಷರದಿಂದ ಒಬ್ಬ ಉಪಾಸಕರು ಉದಾಹರಣೆಗೆ ಹ್ರೀಂ ಅಂತಕ್ಕಂತಹ ಒಂದು ಬೀಜಾಕ್ಷರವನ್ನು ಉಪಾಸನೆ ಮಾಡಬೇಕು ಅಂತಂದಾಗ ಅವನ ಮೊದಲನೇ ಹೆಸರಿನ ಅಕ್ಷರವನ್ನು ನಾವು ಆಧಾರವಾಗಿಟ್ಕೊಂಡು ಅದರಲ್ಲಿ ಈ ಒಂದು ಕ್ರಮದಿಂದ ಅಕತಃ ಅರವಣ ಕ್ರಮದಿಂದ ಅದು ಮಾಡಲಿಕ್ಕೆ ಅವನಿಗೆ ಅನುಕೂಲವಾಗಿದೆಯೋ ಅಥವಾ ಅನಾನುಕೂಲವಾಗಿದೆಯೋ ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥದ್ದು. ಯಾಕೆ ಹೀಗಾಗುತ್ತೆ? ಉದಾಹರಣೆಗೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಬಹಳ ಉಷ್ಣಾಂಶ ಶರೀರವುಳ್ಳಂತಹ ವ್ಯಕ್ತಿಯಾಗಿದ್ದರೆ ಅವನಿಗೆ ಇನ್ನಷ್ಟು ಉಷ್ಣಾಂಶ ಇರತಕ್ಕಂತಹ ಔಷಧಿಗಳನ್ನು ಕೊಟ್ಟರೆ ಅವನ ಒಂದು ಸಮಸ್ಯೆ ಏನಾಗುತ್ತೆ, ಆರೋಗ್ಯ ಏನಾಗುತ್ತೆ, ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಅವನಿಗೆ ಅಲ್ಲಿ ಬೇಕಾಗಿರ್ತಕ್ಕಂಥದ್ದೇನು ಅಂದರೆ ಶೀತ ಪ್ರಭಾವ ಇರತಕ್ಕಂತಹ ಔಷಧಿಗಳ ಅವಶ್ಯಕತೆ ಇದ್ದಾಗ ಅದನ್ನು ಆ ಗುಣ ಇರತಕ್ಕಂತಹ ಒಂದು ಪ್ರವೃತ್ತಿ ಇರತಕ್ಕಂತಹ ಒಂದು ಔಷಧಿಯನ್ನು ನಾವು ಕೊಟ್ಟಾಗ ಅವನಿಗೆ ಹೇಗೆ ಆರೋಗ್ಯ ಸುಧಾರಿಸುತ್ತೆಯೋ ಹಾಗೆ ಇಲ್ಲೂ ಕೂಡ ಅವನಿಗೆ ಅನುಕೂಲವಾಗಿರ್ತಕ್ಕಂತಹ ಮಂತ್ರವನ್ನು ಉಪಾಸನೆ ಮಾಡಿದಾಗ ಅವನ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಕಾರಣವಾಗ್ತದೆ ಅಂತಕ್ಕಂಥದ್ದು ವಿಚಾರ. ಹಾಗಾಗಿ ಈ ಅಕತಃ ಅರವಣ ಕ್ರಮದಲ್ಲಿ ಈಗ ತಿಳ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ವಿಚಾರ ಬಂದಾಗ ನಾಲ್ಕು ಕೋಷ್ಟಕಗಳು, ನಾಲ್ಕು ವಿಭಾಗಗಳನ್ನು ಇಲ್ಲಿ ಸೂಚನೆ ಮಾಡ್ತಾರೆ. ಮೊದಲನೇದಾಗಿ ಯಾವುದು ನಾಲ್ಕು ವಿಭಾಗಗಳು ಅಂತಕ್ಕಂಥದ್ದು ಆಗಲೇ ಹೇಳಿದ್ದೆ ನಾನು. ಆ ಹೆಸರಿನ ಮೊದಲನೇ ಅಕ್ಷರ ತಗೊಂಡು ಆ ಬೀಜಾಕ್ಷರವನ್ನು ತಗೊಂಡು ಈ ಕ್ರಮದಲ್ಲಿ ನಾವು ನೋಡ್ತೇವೆ. ಈ ಕ್ರಮದಲ್ಲಿ ನೋಡಿದಾಗ ಆ ಅಕ್ಷರ ಈ ನಾಲ್ಕು ಕೋಷ್ಟಗಳಲ್ಲಿ ಬರ್ತಕ್ಕಂಥದ್ದು. ನಾವು ವಿಧಾನವನ್ನು ತಿಳ್ಕೊಂಡ ವಿಧಾನದಲ್ಲಿ ನೋಡಿದಾಗ ಈ ನಾಲ್ಕು ಕೋಷ್ಟಕಗಳಲ್ಲಿ ಆ ಒಂದು ಅಕ್ಷರ, ಬೀಜಾಕ್ಷರ ಅಥವಾ ಮಂತ್ರ ಬರ್ತಕ್ಕಂಥದ್ದು ಯಾವುದು? ಅದು ಕೋಷ್ಟಕದ ಹೆಸರು ಅಂದರೆ ಮೊದಲನೇದಾಗಿ ಸಿದ್ಧ, ಎರಡನೇದು ಸಾಧ್ಯ, ಮೂರನೇದು ಸುಸಿದ್ಧ, ನಾಲ್ಕನೇದು ಹರಿ. ಇನ್ನೊಂದ್ಸತಿ ಹೇಳ್ತೀನಿ: ಸಿದ್ಧ, ಸಾಧ್ಯ, ಸುಸಿದ್ಧ, ಹರಿ. ಈ ನಾಲ್ಕು ಪ್ರಧಾನವಾಗಿರ್ತಕ್ಕಂತಹ ಕೋಷ್ಟಕಗಳು. ಮತ್ತೆ ಇದರಲ್ಲಿ ನಾಲ್ಕು ವಿಭಾಗಗಳು, ನಾಲ್ಕು ಕೋಷ್ಟಕಗಳು ಬರುತ್ತೆ. ಸಿದ್ಧದಲ್ಲಿ ಸಿದ್ಧ, ಸಿದ್ಧದಲ್ಲಿ ಸಾಧ್ಯ, ಸಿದ್ಧದಲ್ಲಿ ಸುಸಿದ್ಧ, ಸಿದ್ಧದಲ್ಲಿ ಹರಿ. ಮತ್ತೆ ಇಲ್ಲಿ ಸಾಧ್ಯದಲ್ಲಿ, ಸಾಧ್ಯದಲ್ಲಿ ಸಿದ್ಧ, ಸಾಧ್ಯದಲ್ಲಿ ಸಾಧ್ಯ, ಸಾಧ್ಯದಲ್ಲಿ ಸುಸಿದ್ಧ, ಸಾಧ್ಯದಲ್ಲಿ ಹರಿ. ಮತ್ತೆ ಸುಸಿದ್ಧ ಮೂರನೇದು. ಸುಸಿದ್ಧದಲ್ಲಿ ಸಿದ್ಧ, ಸುಸಿದ್ಧದಲ್ಲಿ ಸಾಧ್ಯ, ಸುಸಿದ್ಧದಲ್ಲಿ ಸುಸಿದ್ಧ, ಸುಸಿದ್ಧದಲ್ಲಿ ಹರಿ. ನಾಲ್ಕನೇದು ಹರಿ. ಅರಿಯಲ್ಲಿ ಸಿದ್ಧ, ಅರಿಯಲ್ಲಿ ಸಾಧ್ಯ, ಅರಿಯಲ್ಲಿ ಸುಸಿದ್ಧ, ಅರಿಯಲ್ಲಿ ಹರಿ. ಈ ನಾಲ್ಕು ಕೋಷ್ಟಗಳನ್ನು ಬರುತ್ತೆ. ನಾಲ್ಕು ಕೋಷ್ಟಕಗಳೇ ಮತ್ತು ನಾಲ್ಕು ನಾಲ್ಕು ಕೋಷ್ಟಕಗಳು. ಅದರಲ್ಲಿ ಸಿದ್ಧದಲ್ಲಿ ಆ ಮಂತ್ರ ಬಂದಿದೆ. ಆ ಸಿದ್ಧದಲ್ಲಿ ಬಂದರೆ ಏನು, ಸಾಧ್ಯದಲ್ಲಿ ಬಂದರೆ ಏನು, ಸುಸಿದ್ಧದಲ್ಲಿ ಬಂದರೆ ಏನು, ಹರಿಯಲ್ಲಿ ಬಂದರೆ ಏನು, ಏನು ಲಾಭ, ಆ ಮಂತ್ರದಿಂದ ಎಷ್ಟು ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂಥದ್ದನ್ನ ಆಮೇಲೆ ವಿವರಣೆಯನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಿದ್ಧದಲ್ಲಿ ಬಂದಿರತಕ್ಕಂಥ, ಸಿದ್ಧದಲ್ಲಿ ಸಿದ್ಧ ಬಂದಿರತಕ್ಕಂಥವನ್ನು ಮಾಡಲಿಕ್ಕೆ ಅನುಕೂಲವಾಗ್ತದೆ. ಯಾವ ರೀತಿ ಅನುಕೂಲವಾಗ್ತದೆ ಅಂತಕ್ಕಂಥದ್ದನ್ನ ಮುಂದಿನ ಒಂದು ಸಮಯದಲ್ಲಿ ತಿಳಿಸ್ಕೊಡ್ತೇನೆ. ಸಿದ್ಧದಲ್ಲಿ ಸಿದ್ಧ ಉಪಾಸನೆ ಮಾಡಲಿಕ್ಕೆ ಯೋಗ್ಯ, ಸಿದ್ಧದಲ್ಲಿ ಸಾಧ್ಯ ಯೋಗ್ಯವಾಗಿರ್ತಕ್ಕಂಥದ್ದು, ಸಿದ್ಧದಲ್ಲಿ ಸುಸಿದ್ಧ ಕೂಡ ಮಾಡಲಿಕ್ಕೆ ಯೋಗ್ಯ, ಸಿದ್ಧದಲ್ಲಿ ಅರಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೋಡಿ, ಇಂಟು ಮಾರ್ಕ್ ಹಾಕಿದ್ದೀನಿ. ಸಿದ್ಧದಲ್ಲಿ ಬರ್ತಕ್ಕಂತಹ ಅರಿ ಮಾಡಲಿಕ್ಕೆ ಯೋಗ್ಯ ಅಲ್ಲ. ಸಾಧ್ಯದಲ್ಲೂ ಕೂಡ ಅಷ್ಟೇ, ಸಾಧ್ಯದಲ್ಲಿ ಸಿದ್ಧ ಮಾಡಬಹುದು, ಸಾಧ್ಯದಲ್ಲಿ ಸಾಧ್ಯ ಮಾಡಬಹುದು, ಸಾಧ್ಯದಲ್ಲಿ ಸುಸಿದ್ಧ ಉಪಾಸನೆ ಮಾಡಬಹುದು, ಸಾಧ್ಯದಲ್ಲಿ ಅರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಟು ಮಾರ್ಕ್ ಹಾಕಿದ್ದೇನೆ. ಸಿದ್ಧದಲ್ಲಿ ಸುಸಿದ್ಧದಲ್ಲಿ ಸಿದ್ಧ ಮಾಡಬಹುದು, ಸುಸಿದ್ಧದಲ್ಲಿ ಸಾಧ್ಯ ಮಾಡಬಹುದು, ಸುಸಿದ್ಧದಲ್ಲಿ ಸುಸಿದ್ಧ ಉಪಾಸನೆ ಮಾಡಬಹುದು, ಸುಸಿದ್ಧದಲ್ಲಿ ಅರಿ ಮಾಡಲಿಕ್ಕೆ. ಸುಸಿದ್ಧದಲ್ಲಿ ಬರತಕ್ಕಂತಹ ಅರಿಯನ್ನು ಮಾಡಬಾರದು. ಅರಿಯಲ್ಲಿ ಯಾವುದೇ ಕೋಷ್ಟಕದಲ್ಲಿ, ಅರಿ ಕೋಷ್ಟಕದಲ್ಲಿ ಬರ್ತಕ್ಕಂತಹ, ಉಪಕೋಷ್ಟಕದಲ್ಲಿ ಬರ್ತಕ್ಕಂಥ ಯಾವುದೇ ಮಂತ್ರವನ್ನು ಕೂಡ ಮಾಡಬಾರದು. ಅರಿಯಲ್ಲಿ ಬರ್ತಕ್ಕಂತಹ ಸಿದ್ಧವನ್ನು ಮಾಡಬಾರದು, ಅರಿಯಲ್ಲಿ ಬರ್ತಕ್ಕಂತಹ ಸಾಧ್ಯವನ್ನು ಕೂಡ ಮಾಡಬಾರದು, ಅರಿಯಲ್ಲಿ ಬರ್ತಕ್ಕಂಥ ಸುಸಿದ್ಧವನ್ನು ಕೂಡ ಮಾಡಬಾರದು, ಅರಿಯಲ್ಲಿ ಬರ್ತಕ್ಕಂತಹ ಅರಿ ಮಂತ್ರವನ್ನು ಕೂಡ ಮಾಡಬಾರದು. ಹೇಳಿದ್ನಲ್ಲ ಹಾಗೆ ಇನ್ನೊಂದ್ಸತಿ ಹೇಳ್ತೇನೆ. ಸಿದ್ಧ, ಸಾಧ್ಯ, ಸುಸಿದ್ಧ, ಅರಿ. ಸಿದ್ಧದಲ್ಲಿ ಮತ್ತೆ 4 ಕೋಷ್ಟಕ, ಸಾಧ್ಯದಲ್ಲಿ 4 ಕೋಷ್ಟಕ, ಸುಸಿದ್ಧದಲ್ಲಿ 4 ಕೋಷ್ಟಕ, ಅರಿಯಲ್ಲಿ 4 ಕೋಷ್ಟಕ. ಇಲ್ಲಿ 16 ವಿಭಾಗಗಳು. 16 ವಿಭಾಗಗಳಲ್ಲಿ 12 ಮಾತ್ರ ನಮಗೆ ಮಂತ್ರೋಪಾಸನೆಗೆ ಉಪಯುಕ್ತವಾಗಿರ್ತಕ್ಕಂಥದ್ದು. ಇಲ್ಲಿ ಸಿದ್ಧದಲ್ಲಿ 3, ಸಾಧ್ಯದಲ್ಲಿ 3, ಸುಸಿದ್ಧದಲ್ಲಿ 3, ಇಷ್ಟು ಮಾತ್ರ, ಅಂದರೆ 9 ನಮಗೆ ಆ ವಿಭಾಗಗಳಲ್ಲಿ ಬರತಕ್ಕಂತಹ ಮಂತ್ರವನ್ನು ಮಾತ್ರ ಉಪಾಸನೆ ಮಾಡ್ಬೋದು. ಇಲ್ಲಿ ಸಿದ್ಧದಲ್ಲಿ ಅರಿ ಬರೋದಿಲ್ಲ, ಸಿದ್ಧದಲ್ಲಿ ಸಹ ಅರಿ ಬರೋದಿಲ್ಲ, ಸಾಧ್ಯದಲ್ಲಿ ಅರಿ ಬರೋದಿಲ್ಲ, ಸುಸಿದ್ಧದಲ್ಲಿ ಅರಿ ಬರೋದಿಲ್ಲ, ಅರಿಯಲ್ಲಿ ಯಾವುದೂ ಕೂಡ ಬರೋದಿಲ್ಲ. ಎಲ್ಲವೂ ಕೂಡ ನಿಷಿದ್ಧನೇ ಅಂತಕ್ಕಂಥದ್ದು. ಮಾಡಿದರೆ ಏನಾಗ್ತದೆ ಅಂತಕ್ಕಂತಹ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ಇಲ್ಲೂ ಹಾಗೆ ಇನ್ನಷ್ಟು ವಿಭಾಗಗಳಿದೆ. ಈ ಒಂದು ಬೀಜ ಮಂತ್ರಗಳಲ್ಲಿ ಇನ್ನಷ್ಟು ವಿಭಾಗಗಳನ್ನು ನಾವು ಕಾಣಬಹುದು. ಏನು ಆ ವಿಭಾಗಗಳು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಹೋದರೆ, ಉದಾಹರಣೆಗೆ ನಾನು ಕೊಟ್ಟಿರ್ತೀನಿ, ಬ್ರಾಹ್ಮಣ ಬೀಜ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥದ್ದು. ಬ್ರಾಹ್ಮಣ ವರ್ಣದ ಬೀಜ ಮಂತ್ರಗಳು, ಕ್ಷತ್ರಿಯ ವರ್ಣದ ಬೀಜ ಮಂತ್ರಗಳು, ವೈಶ್ಯ ವರ್ಣದ ಬೀಜ ಮಂತ್ರಗಳು, ಶೂದ್ರ ವರ್ಣದ ಬೀಜ ಮಂತ್ರಗಳು ಅಂತೇಳಿ ವಿಭಾಗಗಳನ್ನು ಮಾಡ್ತಾರೆ. ನೋಡಿ, ಇಲ್ಲಿ 4 ಕೋಷ್ಟಕಗಳಲ್ಲಿ ಬರ್ತಕ್ಕಂತಹ ಮಂತ್ರಗಳನ್ನು ಉಪಾಸನೆ ಮಾಡಿದರೆ ಯಾವ ರೀತಿ ಉಪಾಸಕನಿಗೆ ರಕ್ಷಣೆಯನ್ನು ಕೊಡುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಹೋಗೋಣ. ಸಿದ್ಧ ಮಂತ್ರವನ್ನು ಉಪಾಸನೆ ಮಾಡಿದರೆ, ನೋಡಿ, ಸಿದ್ಧ ಮಂತ್ರವನ್ನು ಉಪಾಸನೆ ಮಾಡಿದರೆ ಒಂದು ವ್ಯಕ್ತಿಗೆ, ಒಬ್ಬ ಉಪಾಸಕರಿಗೆ ಸಿದ್ಧ ಮಂತ್ರವನ್ನು ಅವನು ಉಪಾಸನೆ ಮಾಡಿದರೆ ಅದು ಅವನಿಗೆ ಹೇಗೆ ಕಾಪಾಡುತ್ತೆ, ಹೇಗೆ ರಕ್ಷಣೆಯನ್ನು ಮಾಡುತ್ತೆ ಅಂದರೆ, ಒಂದು ಬಂಧುವಿನ ರೀತಿ, ಒಂದು ಬಂಧುವಿನ ರೀತಿ ಹೇಗೆ ಸಹಾಯ ಮಾಡ್ತಾರೆ ಹಾಗೆ ಅವನನ್ನು ರಕ್ಷಣೆ ಮಾಡುತ್ತೆ. ಎರಡನೇದಾಗಿ ಸಾಧ್ಯ ಮಂತ್ರವನ್ನು ಉಪಾಸನೆ ಮಾಡಿದರೆ ಅವನಿಗೆ ಸೇವಕನಾಗಿ ಆ ಮಂತ್ರ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಮೂರನೇದಾಗಿ ಸುಸಿದ್ಧ ಮಂತ್ರವನ್ನು ಅವನು ಉಪಾಸನೆ ಮಾಡಿದ್ದೆ ಆದರೆ ಪೋಷಕರಾಗಿ ತಂದೆ ತಾಯಿಗಳ ಹಾಗೆ ಅವನನ್ನು ರಕ್ಷಣೆ ಮಾಡುತ್ತೆ. ಹರಿಯಲ್ಲಿ ಈ 4 ಕೂಡ ಅವನಿಗೆ ಮೃತ್ಯು ಅಂದರೆ ಕಷ್ಟಗಳನ್ನು, ಮೃತ್ಯುವನ್ನು ತಂದುಕೊಡುತ್ತೆ. ಹರಿಯಲ್ಲಿ ಆಗಲೇ ಹೇಳಿದಾಗೆ ನಿಷೇಧ ಮಾಡಬಾರದು ಅಂತಕ್ಕಂಥದ್ದು. ಹೀಗೆ ನಾನಾ ರೀತಿಯಾಗಿ. ಈಗ ಸಿದ್ಧದಲ್ಲಿ ನೋಡಿ, ಸಿದ್ಧದಲ್ಲಿ ಮೂರು ಮಾಡ್ಬೋದು. ಏನು ಫಲ, ಒಳ್ಳೆ ಫಲ ಅಂತ ನಾವು ತಿಳ್ಕೊಂಡ್ವಿ. ಸಿದ್ಧದಲ್ಲಿ ಅರಿ ಮಾಡಿದರೆ, ಮಾಡಬಾರ್ದಂಥ ಮಂತ್ರಗಳನ್ನು ಮಾಡಿದರೆ, ಹಂಗಾಗದೇ ಇರತಕ್ಕಂಥ ಮಂತ್ರಗಳನ್ನು ಮಾಡಿದರೆ ಯಾವ ರೀತಿ ದುಷ್ಫಲ ಅನ್ನೋದನ್ನು ತಿಳ್ಕೊಳ್ಳೋಣ. ಸಿದ್ಧದಲ್ಲಿ ಅರಿ ಮಾಡಿದರೆ ಸಾಧಕನ ವಂಶದಲ್ಲಿ ಕೆಟ್ಟ ಫಲಿತಗಳು ಬರುತ್ತೆ, ಸಾಧಕನ ಕುಟುಂಬದಲ್ಲಿ ಕೆಟ್ಟ ಫಲಿತಗಳನ್ನು ಪಡಿತಾನೆ ಅವನು. ಸಾಧ್ಯದಲ್ಲಿ ಅರಿ ಮಾಡಿದರೆ, ಸಾಧ್ಯದಲ್ಲಿ ಅರಿ ಮಂತ್ರವನ್ನು ಉಪಾಸನೆ ಮಾಡಿದರೆ ಪ್ರತಿ ವಿಚಾರದಲ್ಲೂ ಕೂಡ ಅವನಿಗೇನಾಗುತ್ತೆ, ವಿಘ್ನಗಳುಂಟಾಗುತ್ತೆ. ಯಾವ ಕೆಲಸ ಕೂಡ ಸಕ್ಸಸ್ ಆಗೋದಿಲ್ಲ, ಜೀವನದಲ್ಲಿ ಅನಾರೋಗ್ಯ ಆದಿ ದುಷ್ಫಲಿತಗಳೆಲ್ಲ ಬರುತ್ತೆ, ವ್ಯವಹಾರದಲ್ಲಿ ಉದ್ಯೋಗದಲ್ಲೆಲ್ಲ ಕೂಡ ಹಿನ್ನಡೆ ಆಗುತ್ತೆ. ಅವನಿಗೆ ಒಳ್ಳೆಯ ಫಲಗಳು ಹೋಗಿ ದುಷ್ಫಲಗಳುಂಟಾಗೋಕ್ಕೆ ಪ್ರಾರಂಭ ಆಗುತ್ತೆ. ಸುಸಿದ್ಧವನ್ನು ಮಾಡಿದರೆ ವಂಶದಲ್ಲೇ ಹಾನಿ ಆಗುತ್ತೆ, ವಂಶದಲ್ಲಿ ಹಾನಿ ಆಗುತ್ತೆ. ಏನಾದರೂ ವಂಶದಲ್ಲಿ ಯಾರಾದರೂ ಕೂಡ ಮೃತ್ಯುವನ್ನು ಪಡೆಯೋದು, ಅನಾರೋಗ್ಯಕ್ಕೆ ಈಡಾಗೋದು, ಈ ರೀತಿಯಾದಂತಹ ದುಷ್ಫಲಿತಗಳು ಬರೆಯುತ್ತೆ, ಪಡೀತಾರೆ. ಈ ಒಂದು ಸುಸಿದ್ಧದಲ್ಲಿ ಬರ್ತಕ್ಕಂಥ ಅರಿಯನ್ನು ಜಪ ಮಾಡಿದರೆ, ಅರಿಯಲ್ಲಿ ಬರ್ತಕ್ಕಂತಹ ನಾಲ್ಕು ನಿಷಿದ್ಧ ಮಂತ್ರಗಳನ್ನು ಜಪ ಮಾಡಿದರೆ ನಾಲ್ಕು ದುಷ್ಫಲಗಳು. ಇಲ್ಲಿ ಮೂರು ಮಾತ್ರ, ಈ ಒಂದು ಸಿದ್ಧ ಸಾಧ್ಯ ಸುಸಿದ್ಧದಲ್ಲಿ ಮೂರು ಮಾತ್ರ ಸಫಲ ಅಂದರೆ ಒಳ್ಳೆಯ ಫಲಗಳ, ಒಂದೊಂದು ಮಾತ್ರ ದುಷ್ಫಲ ಕೊಟ್ಟರೆ ಇಲ್ಲಿ ಅರಿಯಲ್ಲಿ ನಾಲ್ಕು ಕೂಡ ಯಾವುದೋ ಮಂತ್ರ ಕೆಲಸಕ್ಕೆ ಮಾಡಲಿಕ್ಕೆ ಅಂದರೆ ಜಪ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾಲ್ಕು ಕೂಡ ದುಷ್ಫಲಗಳನ್ನು ಕೊಡುತ್ತೆ. ಏನೇನು ಆ ದುಷ್ಫಲಗಳು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಹರಿಯಲ್ಲಿ ಸಿದ್ಧ ಮಂತ್ರವನ್ನು ಉಪಾಸನೆ ಮಾಡಿದರೆ ಯಾರು ಸಾಧಕ ಇರ್ತಾನೆ ಅವನ ಕುಮಾರನಿಗೆ ಪ್ರಾಣಹಾನಿ ಉಂಟಾಗುತ್ತೆ. ಹಾಗೆ ಹರಿಯಲ್ಲಿ ಸಾಧ್ಯ ಮಂತ್ರವನ್ನು ಉಪಾಸನೆ ಮಾಡಿದರೆ ಯಾರು ಸಾಧಕ ಇರ್ತಾನೆ ಅವನ ಕುಮಾರಿ ಅಂದರೆ ಪುತ್ರಿಗೆ, ಇಲ್ಲಿ ಪುತ್ರ ಇಲ್ಲಿ ಪುತ್ರಿಗೆ ಪ್ರಾಣಹಾನಿ ಉಂಟಾಗುತ್ತೆ. ಹಾಗೆ ಹರಿಯಲ್ಲಿ ಬರ್ತಕ್ಕಂತಹ ಸುಸಿದ್ಧ ಮಂತ್ರವನ್ನು ನಾವು ಉಪಾಸನೆ ಮಾಡಿದಾಗ ಸಾಧಕ ಅಲ್ಲಿ ಏನಾಗುತ್ತೆ, ಪತ್ನಿ ಭಾರ್ಯ ಅಂದರೆ ತನ್ನ ಹೆಂಡತಿಗೆ ಮೃತ್ಯು ಉಂಟಾಗುತ್ತೆ, ಹಾನಿ ಉಂಟಾಗುತ್ತೆ. ಅರಿಯಲ್ಲಿ ಬರ್ತಕ್ಕಂತಹ ಅರಿಯನ್ನು ಜಪ ಮಾಡಿದರೆ ಏನಾಗುತ್ತೆ, ಇಲ್ಲಿ ಸ್ವತಃ ಯಾರು ಉಪಾಸನೆ ಮಾಡ್ತಾರೆ ಸಾಧಕ ಅವನಿಗೇನೆ ಏನಾಗುತ್ತೆ, ಮೃತ್ಯು ಉಂಟಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಈ ಕೋಷ್ಟಕದಿಂದ ತಿಳ್ಕೊಳ್ಬೋದು. ಈಗಲ್ವ ನಮ್ಗೆ ಗೊತ್ತಾಯ್ತಲ್ವ, ಈ ಒಂದು ಕೋಷ್ಟಕಗಳನ್ನು ನೋಡ್ತೀರಾ ಉಪಾಸನೆ ಮಾಡಿರೋರು ಅಕಸ್ಮಾತ್ ಏನಾದರೂ ಕೂಡ ಅವರು ಒಳ್ಳೆಯ ರೀತಿಯಲ್ಲಿ ಉಪಾಸನೆ ಮಾಡಿದರೆ ಒಳ್ಳೆಯ ಫಲಗಳನ್ನು ಪಡಿತಾರೆ. ಅದೇ ರೀತಿಯಾಗಿ ಇದನ್ನು ತಿಳ್ಕೊಂತೀರಾ ಯಾವುದೋ ಒಂದು ರೀತಿಯಲ್ಲಿ ಈ ಮಂತ್ರಗಳನ್ನು ಉಪಾಸನೆ ಮಾಡಿದಾಗ ನಾನೀಗ ತಿಳಿಸಿದೆ ಅಲ್ವಾ, ಆ ರೀತಿಯಾದಂತಹ ದುಷ್ಫಲಿತಗಳಿಗೆ ಒಳಗಾಗ್ತಾರೆ. ಹಾಗೇನಾಗುತ್ತೆ, ಮಂತ್ರಗಳಲ್ಲಿ ದೇವತಾ ಉಪಾಸನೆ ಬಗ್ಗೆ ಒಂದು ಅಭಿಪ್ರಾಯ, ಕೆಟ್ಟ ಅಭಿಪ್ರಾಯ ಬಂದು ನಂಬಿಕೆ ಕಳ್ಕೊಳ್ತಕ್ಕಂತಹ ಒಂದು ರೀತಿಯಾಗಿರ್ತಕ್ಕಂತಹ ದುಷ್ಪರಿಣಾಮ ಉಂಟಾಗುತ್ತೆ. ಅದೇ ಅದಕ್ಕೆ ಇದು ಈ ಒಂದು ಕೋಷ್ಟಕ, ಈ ಒಂದು ಕ್ರಮ, ಈ ಒಂದು ಕೋಷ್ಟಕ ಎಷ್ಟು ಮುಖ್ಯ ಅಂತಕ್ಕಂಥದ್ದನ್ನು ನಾವು ಇದರಿಂದ ತಿಳ್ಕೊಳ್ಬೋದಾಗಿದೆ. ಈಗ ಈ ಮಂತ್ರಗಳನ್ನು ನಾನಾ ರೀತಿಯಾಗಿರ್ತಕ್ಕಂತಹ ಒಂದು ವಿಧಾನಗಳಲ್ಲಿ ಉಪಯೋಗವನ್ನು ನಾವು ಮಾಡ್ಬೋದು.
ಹೇಗೆ ಈ ಬೀಜಮಂತ್ರಗಳು ಉದ್ಭವ ಆಯಿತು ಅಂತಕ್ಕಂಥದ್ದು, ಕಾರಣ ಬ್ರಹ್ಮ ಸ್ವರೂಪನಿಗೆ ಅಷ್ಟವಿಧ ಪ್ರಕೃತಿಗಳು ಸೇರಿ ಅದರಿಂದ ಕಾರ್ಯಬ್ರಹ್ಮ ಸ್ವರೂಪಕ್ಕೆ ಬಂದ ಹಾಗೆ ಶಬ್ದ ಬ್ರಹ್ಮ ಸ್ವರೂಪನಿಗೆ ಈ ಅಷ್ಟವಿಧವಾಗಿರ್ತಕ್ಕಂಥ ಬೀಜಗಳು ಅಷ್ಟವಿಧ ಪ್ರಕೃತಿಯಾಗಿ ಈ ಮಂತ್ರಗಳ ಸೃಷ್ಟಿಗೆ ಕಾರಣವಾಗುತ್ತೆ. ಅಂದರೆ ಈ ಅಷ್ಟವಿಧವಾಗಿರ್ತಕ್ಕಂತಹ ಬೀಜ ಮಂತ್ರಗಳಿಗೆ ಕಾರಣವಾಗುತ್ತೆ. ಪ್ರಧಾನವಾಗಿ ಮೂರು ಬೀಜಗಳು, ಸ್ತ್ರೀ ಬೀಜ, ಹಾಗೆ ಪುರುಷ ಬೀಜ, ಹಾಗೆ ನಪುಂಸಕ ಬೀಜ ಮಂತ್ರಗಳು ಅಂತಕ್ಕಂಥದ್ದು. ಪ್ರಧಾನವಾಗಿ ಮೂರಿದ್ದರೂ ಕೂಡ 8 ರೀತಿಯಾಗಿರ್ತಕ್ಕಂತಹ ಬೀಜ ಮಂತ್ರಗಳನ್ನು ನಾವು ನೋಡ್ಬೋದು. ಯಾವುದ್ಯಾವುದು ಅಂತಕ್ಕಂಥದ್ದು ನೋಡಿದರೆ ಇಲ್ಲಿ 4 ನೀವೀಗಾಗಲೇ ನೋಡಿದ್ದೀವಿ, ಹ್ರೀಂ, ಶ್ರೀಂ, ಕ್ಲೀಂ ಮತ್ತು ಐಂ. ಅದರ ಜೊತೆಗೆ ಯಾವುದಿದು? ಶಕ್ತಿ ಬೀಜ, ಇದು ರಮಾ ಬೀಜ, ಇದು ಕಾಮ ಬೀಜ, ಇದು ಗುರು ಬೀಜ. ಹ್ರೀಂ ಅಂತಕ್ಕಂಥ ಶಕ್ತಿ ಬೀಜ ಮಂತ್ರ, ಶ್ರೀಂ ಅಂತಕ್ಕಂಥದ್ದು ರಮಾ ಬೀಜ ಮಂತ್ರ, ಕ್ಲೀಂ ಅಂತಕ್ಕಂಥದ್ದು ಕಾಮ ಬೀಜ ಮಂತ್ರ, ಐಂ ಅಂತಕ್ಕಂಥದ್ದು ಗುರು ಬೀಜ ಮಂತ್ರ. ಇದರ ಜೊತೆಗೆ ಇನ್ನಷ್ಟಿದೆ. ಯಾವುದು ಅಂದರೆ ಯೋಗ ಬೀಜ, ಯೋಗ ಬೀಜ ಮಂತ್ರ, ತೇಜ ಬೀಜ ಮಂತ್ರ, ಶಾಂತಿ ಬೀಜ ಮಂತ್ರ, ರಕ್ಷಾ ಬೀಜ ಮಂತ್ರ ಅಂತಕ್ಕಂಥದ್ದು. ಯಾವುದ್ಯಾವುದು ಅಂತ ಹೇಳ್ತೀನಿ ನಿಮಗೆ. ಇದರಲ್ಲಿ ನಾನಾ ವಿಧವಾಗಿರ್ತಕ್ಕಂತಹ ಅಕ್ಷರಗಳ ಸಂಯೋಗ ಸೇರಿರುತ್ತೆ. ಹ್ರೀಂ ಅಂದರೆ ಹಕಾರ, ರಕಾರ, ಈಕಾರ, ಮಕಾರಗಳ ಸಂಯೋಗದಿಂದ ಹ್ರೀಂ ಅಂತಕ್ಕಂತಹ ಶಕ್ತಿ ಬೀಜ ಉದ್ಭವ ಆಗಿರ್ತಕ್ಕಂಥ. ಹಾಗೆ ಇಲ್ಲಿ ರಮಾ ಬೀಜ ಹೇಗೆ ಉದ್ಭವ ಆಯಿತು ಅಂತಂದರೆ ಶಕಾರ, ರಕಾರ, ಈಕಾರ, ಮಕಾರಗಳ ಸಂಯೋಗದಿಂದ ಉದ್ಭವ ಆಗಿರ್ತಕ್ಕಂಥದ್ದು ಶ್ರೀಂ ರಮಾ ಬೀಜ. ಕಾಮ ಬೀಜ ನೋಡೋದಾದರೆ ಕಕಾರ, ಲಕಾರ, ಈಕಾರ, ಮಕಾರಗಳ ಸಂಯೋಗದಿಂದ ಉದ್ಭವ ಆಗಿರ್ತಕ್ಕಂಥದ್ದು ಕ್ಲೀಂ ಅಂತಕ್ಕಂಥದ್ದು ಕಾಮ ಬೀಜ. ಹಾಗೆ ಇಲ್ಲಿ ಗುರು ಬೀಜ ಯಾವ್ದು ಅಂತಕ್ಕಂಥದ್ದು ಅಕಾರ, ಐಕಾರ, ಮಕಾರಗಳ ಸಂಗಮದಿಂದ ಐಂ ಗುರು ಬೀಜ ಉದ್ಭವ ಆಗಿದೆ. ಹಾಗೆ ತೇಜ ಬೀಜ ಯಾವುದು ಅಂತಕ್ಕಂಥದ್ದಾದರೆ ಟ್ರೀಂ ಅಂತೇಳಿ. ಅಲ್ಲಿ ಯಾವ್ಯಾವ ಬೀಜ ಮಂತ್ರಗಳು ಬರುತ್ತೆ ಅಂದರೆ ಟಕಾರ, ರಕಾರ, ಈಕಾರ, ಮಕಾರಗಳ ಸಂಗಮ ತೇಜ ಬೀಜ. ಹಾಗೆ ಸ್ತ್ರೀ ಅಂತಕ್ಕಂತಹ ಶಾಂತಿ ಬೀಜ ಇದೆ, ಅದು ಸಕಾರ, ತಕಾರ, ರಕಾರ, ಈಕಾರ, ಮಕಾರಗಳ ಸಂಗಮದಿಂದ ಸ್ತ್ರೀ ಅಂತ ಆಗಿರ್ತಕ್ಕಂಥದ್ದು ಏನಿದು ಶಾಂತಿ ಬೀಜ ಮಂತ್ರ. ಹೀಗೆ ನಾನಾ ರೀತಿಯಾದಂತಹ ಬೀಜ ಮಂತ್ರಗಳು ನಮಗೆ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ, ನಾನು ಆಗಲೇ ತಿಳಿಸಿದೆ, ಸಿದ್ಧದಲ್ಲಿ ಬರ್ತಕ್ಕಂತಹ ಮಂತ್ರಗಳನ್ನು ಉಪಾಸನೆ ಮಾಡಿದರೆ, ಸಿದ್ಧದಲ್ಲಿ ಸಿದ್ಧ, ಸಿದ್ಧದಲ್ಲಿ ಸಾಧ್ಯ, ಸಿದ್ಧದಲ್ಲಿ ಸುಸಿದ್ಧ ಬರ್ತಕ್ಕಂತಹ ಮಂತ್ರಗಳನ್ನು ಉಪಾಸನೆ ಮಾಡಿದರೆ ಏನು ಉಪಯೋಗ ಅಂದರೆ, ಇಲ್ಲಿ ನೋಡಿ, ಸಿದ್ಧದಲ್ಲಿ ಬರ್ತಕ್ಕಂತಹ ಮಂತ್ರವನ್ನು ಜಪ ಮಾಡಿದರೆ ಸಾಕು, ಇಲ್ಲಿ ನಮಗೆ ಆ ಮಂತ್ರ ಸಿದ್ಧಿಯಾಗುತ್ತೆ, ಅದನ್ನು ನಮಗೆ ಫಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡುತ್ತೆ ಅಂತಕ್ಕಂಥದ್ದು. ಹಾಗೆ ಸಿದ್ಧದಲ್ಲಿ ಸಾಧ್ಯದಲ್ಲಿ ಬರ್ತಕ್ಕಂಥದ್ದನ್ನು ಪುರಶ್ಚರಣೆ ಮಾಡಬೇಕು. ಒಂದೊಂದು ಮಂತ್ರಕ್ಕೆ ಒಂದೊಂದು ಸಂಖ್ಯೆ, ಒಂದೊಂದು ಸ್ಥಳ, ಈ ರೀತಿಯಾದಂತಹ ವಿಧಾನ ಇರುತ್ತೆ. ಆ ವಿಧಾನದಲ್ಲಿ ಪುರಶ್ಚರಣೆಯನ್ನು ಮಾಡಿ ಮತ್ತೆ ಆ ಮಂತ್ರವನ್ನು ದಿನವೂ ಕೂಡ ಉಪಾಸನೆ ಮಾಡಬೇಕು. ಆ ಉಪಾಸನೆ ಮಾಡೋದ್ರಿಂದ ಅದು ನಿಧಾನವಾಗಿ ಅದು ಫಲವನ್ನು ಕೊಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಸುಸಿದ್ಧ ಮಂತ್ರಗಳನ್ನು ಗುರುಮುಖೇನ ಉಪದೇಶವನ್ನು ತಗೊಂಡೇ ಅದನ್ನು ಉಪಾಸನೆ ಮಾಡಬೇಕಾಗುತ್ತೆ. ಗುರುಮುಖೇನ ಅಂತಂದರೆ ಈ ಮಂತ್ರಗಳನ್ನು ಜಪವನ್ನು ಮಾಡಿದರೆ ಸಾಕು, ಈ ಸಾಧ್ಯ ಮಂತ್ರವನ್ನು ಪುರಶ್ಚರಣೆ ಮಾಡಬೇಕು. ಈ ಸುಸಿದ್ಧ ಮಂತ್ರವನ್ನು ಗುರುಮುಖೇನ ನಾವು ಉಪದೇಶವನ್ನು ತಗೊಂಡು ಜಪವನ್ನು ಮಾಡಬೇಕು. ಹಾಗೆ ಅರಿ ಅಂತಕ್ಕಂಥದ್ದು, ಅರಿಯಲ್ಲಿ ಬರ್ತಕ್ಕಂತಹ ಒಂದು ಜಪವನ್ನು ಮಾಡಿದರೆ, ಅರಿಯಲ್ಲಿ ಬರ್ತಕ್ಕಂತಹ 4 ಕೋಷ್ಟಕಗಳನ್ನು ಮಾಡಿದರೆ ಸಾಧಕನಿಗೆ ಯಾವುದೋ ಒಂದು ರೀತಿಯಲ್ಲಿ ನಾಶ ಉಂಟಾಗುತ್ತೆ ಅಂತಕ್ಕಂಥದ್ದು. ಹಾಗೆ ಈ ಏನು ಮಂತ್ರಗಳಿದೆ ಇದನ್ನು ಉಪಯೋಗಿಸ್ಕೊಂಡು ಕೆಲವು ವಸ್ತುಗಳನ್ನು ಸೇರಿಸಿ ಆ ವಸ್ತುಗಳ ಜೊತೆಗೆ ಆ ಒಂದು ಕ್ರಿಯೆಯನ್ನು ಮಾಡಿದಾಗ ಅದು ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ನಾವು ತಂತ್ರ ಅಂತ ಕರಿತೀವಿ. ಮೊದಲನೇದಾಗಿ ನಾವು ಮಂತ್ರ ಅಂದರೆ ಏನು ಅಂತ ತಿಳ್ಕೊಂಡ್ವಿ ಈ ಒಂದು ವಿಚಾರದ ಪ್ರಾರಂಭದಲ್ಲಿ. ಹಾಗೆ ಇಲ್ಲಿ ತಂತ್ರ ಅಂದರೆ ಏನು ಅಂದರೆ, ಆ ಮಂತ್ರವನ್ನು ಉಪಯೋಗಿಸಿ ಸಾಧನೆ ಮಾಡಿ, ಆ ಮಂತ್ರವನ್ನು ಉಪಯೋಗಿಸಿ ಅದರ ಜೊತೆಗೆ ಕೆಲವೊಂದು ಪರಿಕರಗಳನ್ನು, ವಸ್ತುಗಳನ್ನು ಸೇರಿಸಿ ಮಾಡಿದಂತಹ ಕ್ರಿಯೆಗೆ ಒಂದು ಫಲ ಇರುತ್ತೆ. ಆ ಫಲ ಮಾಡುವಂತಹ ಕ್ರಿಯೆಗೆ ಏನಂತಾರೆ? ತಂತ್ರ ಅಂತ ನಾವು ಕರಿತೀವಿ. ತಂತ್ರ ಅಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಕೆಟ್ಟ ಭಾವನೆಯಿಂದ ಅದನ್ನು ನೋಡ್ತಾರೆ. ಏನು ಅಂತಂದರೆ ಕೆಟ್ಟದನ್ನು ಮಾಡೋದು ಅಥವಾ ಮಾರಣವನ್ನು ಮಾಡಿಸ್ಬಿಡೋದು, ಒಬ್ಬರಿಗೆ ಕೆಟ್ಟದನ್ನು ಬಯಸೋದು ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಈಗಿನ ಪ್ರಸ್ತುತ ಕಾಲದಲ್ಲಿ ಆ ರೀತಿಯಾದಂತಹ ಅಪಪ್ರಚಾರಗಳು ನಾವು ನೋಡ್ಬೋದು. ಅದೊಂದು ರಹಸ್ಯ, ಅದೊಂದು ಮಾಡಬಾರದ ಕೆಲಸ ಅಂತ ಅಂದ್ಕೊಳ್ತಾರೆ. ಅದು ಎಲ್ಲ ಆ ಥರ ಬಿಂಬಿಸಿದ್ದಾರೆ. ಅದನ್ನು ಕುತಂತ್ರ ಅಂತ ಕರೀತಾರೆ. ಅದು ತಂತ್ರ ಅಲ್ಲ, ಕುತಂತ್ರ. ತಂತ್ರ ಅಂದರೆ ಏನು? ಬೇರೆ ಒಂದು ದುಷ್ಟ ಜನರಿಂದ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ಆ ಮಂತ್ರ. ಹಾಗೆ ಕೆಲವೊಂದು ಪರಿಕರಗಳು, ಕ್ರಿಯೆಗಳನ್ನು ಸೇರಿಸಿ ನಮ್ಮನ್ನು ನಾವು ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬೇರೆಯವರಿಗೆ ರಕ್ಷಣೆಯನ್ನು ಕೊಡುವಂಥದ್ದಕ್ಕೆ ತಂತ್ರ ಅಂತ ಕರೀತಾರೆ. ಅದೊಂದು ಶಕ್ತಿ. ಮಂತ್ರ ಜೊತೆ ಕೂಡಿದಂತಹ ಕೆಲವೊಂದು ಸಾಧನಗಳನ್ನು ಸೇರಿ ಸಾಧಕ ಮಾಡ್ತಕ್ಕಂತಹ ಕ್ರಿಯೆಗೆ ತಂತ್ರ ಅಂತ ಕರಿತೀವಿ. ಆ ಮಂತ್ರ ಮತ್ತು ತಂತ್ರವನ್ನು ಉಪಯೋಗಿಸಿ ಮುಖ್ಯವಾಗಿ 6 ವಿಧವಾದಂತಹ ಕರ್ಮಗಳನ್ನು ನಾವು ಮಾಡುವುದಾಗಿದೆ. ಯಾವ್ದ್ಯಾವುದು ಆ ಕರ್ಮಗಳು ಅಂತಕ್ಕಂಥದ್ದು? ಶಾಂತಿ ಕರ್ಮ, ವಶೀಕರಣ, ಸ್ತಂಭನ, ಉಚ್ಚಾಟನ, ಮಾರಣ, ವಿದ್ವೇಷಣ ಅಂತೇಳಿ. ಇನ್ನೊಂದ್ಸತಿ ಹೇಳ್ತೀನಿ. ಶಾಂತಿ ಕರ್ಮ, ವಶೀಕರಣ, ಸ್ತಂಭನ, ಉಚ್ಚಾಟನ, ಮಾರಣ, ವಿದ್ವೇಷಣ ಅಂತಕ್ಕಂಥದ್ದು. ಇಲ್ಲಿ 6 ವಿಧವಾಗಿರ್ತಕ್ಕಂತಹ ಕರ್ಮಗಳನ್ನು, ಅಂದರೆ ತಾಂತ್ರಿಕವಾದಂತಹ ಕ್ರಿಯೆಗಳನ್ನು ನಾವು ನೋಡ್ಬೋದಾಗಿದೆ. ಒಂದನೇದು ಏನು ಅಂತಂದರೆ, ಯಾರು ಮಾಡಬೇಕು ಇದನ್ನು? ಎಲ್ಲರೂ ಮಾಡ್ಬೋದಾ ಅಂತಕ್ಕಂತಹ ವಿಚಾರ ತಗೊಂಡ್ರೆ ಎಲ್ಲರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರು ಮಂತ್ರೋಪಾಸನೆಯಲ್ಲಿ ಸಿದ್ಧಿಯನ್ನು ಪಡೆದಿರ್ತಾರೆ, ಆ ಸಿದ್ಧಿಯ ಜೊತೆಗೆ ಕ್ರಿಯೆಯನ್ನು ಮಾಡಿ ತಂತ್ರವನ್ನು ಮಾಡಿ ಉಪಯೋಗ ಆಗೋ ಥರ ಅವರು ಆ ಮಂತ್ರ ಉಪಯೋಗ ಆಗೋ ಥರ ಅಸ್ತ್ರವನ್ನು ಬಳಸ್ಕೊಳ್ಬೋದು. ಇಲ್ಲಿ ಅಸ್ತ್ರ ಅಂತ ನಾನು ಉಪಯೋಗಿಸ್ತಿದ್ದೇನೆ ಪದವನ್ನು. ಅಂದರೆ ಆ ಮಂತ್ರ ಮತ್ತು ಆ ಕ್ರಿಯೆ ಸೇರಿದರೆ ಅದೊಂದು ಅಸ್ತ್ರ ಆಗುತ್ತೆ, ಒಂದು ಆಯುಧ ಆಗುತ್ತೆ. ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡವರು ಒಳ್ಳೆಯದಕ್ಕೆ ಬಳಸ್ಕೊಳ್ತಾರೆ, ಕೆಟ್ಟದಕ್ಕೆ ಬಳಸ್ಕೊಂಡವರು ಕೆಟ್ಟದಕ್ಕೂ ಕೂಡ ಸಂಕಲ್ಪ ಮಾಡಿ ಬಳಸ್ಕೊಳ್ತಾರೆ. ನಮ್ಮ ಸಂಕಲ್ಪ ಹೇಗೆ ಅಂತಕ್ಕಂಥದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಒಂದು ಚಾಕು ತಗೊಂಡ್ರೆ ಹರಿತವಾದಂಥ ಚಾಕು, ಅದರಲ್ಲಿ ಹಣ್ಣುಗಳನ್ನು ಕಟ್ ಮಾಡ್ಬೋದು, ತರಕಾರಿಗಳನ್ನು ಕಟ್ ಮಾಡ್ಬೋದು, ಅಥವಾ ಯಾರಿಗಾದರೂ ಚುಚ್ಚಲು ಸಹ ಬಹುದು. ಹಾಗೆ ಇಲ್ಲೂ ಕೂಡ ಈ ತಂತ್ರ ಏನಾಗುತ್ತೆ, ಯಾರು ಸಂಕಲ್ಪ ಮಾಡ್ತಾರೆ, ಯಾರು ಒಂದು ಒಳ್ಳೆಯ ಸಂಕಲ್ಪ ಮಾಡ್ತಾರೆ, ಯಾರು ಒಂದು ಕೆಟ್ಟ ಸಂಕಲ್ಪ ಮಾಡ್ತಾರೆ, ಅದರ ಮೇಲೆ ಪರಿಣಾಮವನ್ನು ಬೀರೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವತ್ತೂ ಕೂಡ ಆ ಕೆಟ್ಟ ಕೆಲಸಗಳಿಗೆ ಬಳಸಿದಾಗ ಮುಂದೆ ನಮಗೂ ಕೂಡ ಕೆಟ್ಟದಾಗುತ್ತೆ. ಒಳ್ಳೆಯ ಕೆಲಸಗಳಿಗೆ ಬಳಸಿದಾಗ ಮುಂದೆ ಅದೇ ನಮಗೆ ಒಳ್ಳೆಯದಾಗೆ ಪರಿಣಾಮವನ್ನು ನಮಗೂ ಕೂಡ ಒಳ್ಳೆಯ ಫಲಗಳನ್ನು ಕೊಡುತ್ತೆ ಅಂತಕ್ಕಂಥದ್ದು ನಾವು ಇಲ್ಲಿ ಬಹಳ ಗಮನಿಸ್ಕೊಳ್ಬೇಕಾಗುತ್ತೆ. ಸರಿ, ಹಾಗಿದ್ರೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಒಂದು ಕರ್ಮಗಳಿಗೆ, ಕೆಲಸಗಳಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಕೂತ್ಕೊಂಡು ಒಂದೊಂದು ರೀತಿಯಾಗಿರ್ತಕ್ಕಂಥ ಜಪಗಳನ್ನು ಮಾಡಬೇಕು. ಯಾವುದು ಅಂತ ತಿಳ್ಕೊಳ್ಳೋಣ. ವಶೀಕರಣ, ಹಾಗೆ ಅಲ್ಲಿ ಷಟ್ಕರ್ಮಗಳಲ್ಲಿ ಒಂದಾದಂತಹ ವಶೀಕರಣ. ಯಾರನ್ನಾದರೂ ವಶೀಕರಣ ಮಾಡಬೇಕಾದರೆ ಗಂಡ ಹೆಂಡತಿ ಅಥವಾ ಬೇರೆ ಯಾರಾದರೂ ಕೂಡ ಅವರ ಸ್ನೇಹಪೂರ್ವಕವಾಗಿ ಅವರನ್ನು ಕಾಣಬೇಕು ಅಂದರೆ ವಶೀಕರಣಕ್ಕೆ ಪೂರ್ವ ದಿಗ್ಭಾಗದಲ್ಲಿ ಕೂತು ಜಪವನ್ನು ಮಾಡಬೇಕು. ಧನ ಪ್ರಾಪ್ತಿಗೆ ಒಳ್ಳೆಯ ಅನುಕೂಲ, ಹಣದ ಅನುಕೂಲ ಆಗಬೇಕು. ಮತ್ತೊಂದು ಚೆನ್ನಾಗಿ ಜೀವನದಲ್ಲಿ ಅವರು ಉತ್ತಮವಾದಂತಹ ಸ್ಥಿತಿಗೆ ಹಣವನ್ನು ಗಳಿಸಬೇಕು, ಸಂಪಾದನೆ ಮಾಡಬೇಕು ಅಂದರೆ ಪಶ್ಚಿಮ ದಿಕ್ಕಿಗೆ ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಜಪವನ್ನು ಮಾಡಬೇಕು. ಆಯುಷ್ಯ ಶಾಂತಿ, ಆಯುಷ್ಯ ಅಂದರೆ ದೀರ್ಘಾಯುಷ್ಯ, ಅನಾರೋಗ್ಯಗಳ ನಿವಾರಣೆ ಆಗಬೇಕು. ಆ ರೀತಿಯಾಗಿರ್ತಕ್ಕಂತಹ ಒಂದು ಕಾರಣಗಳಿಗೆ ಸಂಕಲ್ಪದೊಂದಿಗೆ ಮಾಡಿದಾಗ ಉತ್ತರ ದಿಕ್ಕಿನಲ್ಲಿ ಅವರು ಜಪವನ್ನು ಮಾಡಬೇಕು. ಅದೇ ರೀತಿಯಾಗಿ ಆಭಿಚಾರಿಕ. ಆಭಿಚಾರಿಕ ಅಂದರೆ ಎಲ್ಲ ರೀತಿಯಾದಂತಹ ಏನೋ ಒಂದು ಯಾರೋ ಒಂದು ಆಭಿಚಾರಿಕ ಮಾಡಿಸಿದ್ದಾರೆ, ಪರಿಹಾರಾರ್ಥವಾಗಿ ಮಾಡಬೇಕು, ಬೇರೆಯವರ ಆಭಿಚಾರಿಕಗಳನ್ನು ಮಾಡಬೇಕು ಅಂದಾಗ ಅಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಕೂತು ಜಪವನ್ನು ಮಾಡಬೇಕು ಅಂತಕ್ಕಂಥದ್ದು, ಕ್ರಿಯೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಆ ಒಂದು ನಿಯಮ, ತಂತ್ರದ ನಿಯಮ. ಹಾಗೆ ಹೇಗೆ ಜಪ ಮಾಡಬೇಕು ಅಂತಕ್ಕಂಥದ್ದನ್ನ ತಿಳ್ಕೊಂಡ್ರೆ ಆಭಿಚಾರಿಕಗಳಿಗೆ ಹೇಗೆ ಮಾಡಬೇಕು? ವಾಚಿಕ ಜಪ. ವಾಚಿಕ ಅಂದರೆ ಜೋರಾಗಿ ಹೇಳಬೇಕು, ಎಲ್ಲರಿಗೂ ಕೇಳಿಸೋ ಥರ, ಅಂದರೆ ತುಂಬ ದೊಡ್ಡದಾಗಿ ಆ ಒಂದು ಜಪವನ್ನು ಮಾಡಬೇಕು, ಮಂತ್ರಗಳನ್ನು ಉಚ್ಚಾರ ಮಾಡಬೇಕು. ಶಾಂತಿ ಕರ್ಮಗಳಿಗೆ ಹೇಗೆ ಮಾಡಬೇಕು ಅಂತಂದರೆ ಉಪಾಂಶು ಅಂದರೆ ಆ ವ್ಯಕ್ತಿಗೆ ಮಾತ್ರ, ಯಾರು ಒಂದು ಜಪವನ್ನು ಮಾಡ್ತಿರ್ತಾರೆ ಆ ವ್ಯಕ್ತಿಗೆ ಕೇಳಿಸೋ ಹಾಗೆ ತುಟಿಗಳನ್ನು ಕದಲಿಸುತ್ತಾ ಶಬ್ದವನ್ನು ನಿಧಾನಕ್ಕೆ ಉಚ್ಚಾರ ಮಾಡಬೇಕು. ಐಹಿಕ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥ ಐಹಿಕ ಸುಖಗಳಿಗೆ ಅದಕ್ಕೆ ಹೇಗೆ ಜಪ ಮಾಡಬೇಕು ಅಂದರೆ ಉಪಾಂಶು ಅಂದರೆ ಇದಕ್ಕೂ ಕೂಡ ಉಪಾಂಶು ಅಲ್ಲ, ಅದೇ ರೀತಿಯಾಗಿ ಜಪ ಮಾಡಬೇಕು. ಆ ವ್ಯಕ್ತಿಗೆ ಕೇಳಿಸೋ ಹಾಗೆ ಮಾತ್ರ ಜಪವನ್ನು ಮಾಡಬೇಕು. ಕೈವಲ್ಯ ಅಂತಂದರೆ ಮೋಕ್ಷ ಸಾಧನೆಗೆ ಮಾಡಬೇಕಾದ್ರೆ ಮಾನಸಿಕವಾದಂತಹ ಜಪವನ್ನು ಮಾಡಬೇಕು. ಮೋಕ್ಷ ಸಾಧನೆಗೆ ತನ್ನ ಮನಸ್ಸಿನಲ್ಲೇ ಜಪವನ್ನು ಮಾಡಬೇಕು. ಈ ಪ್ರಕಾರವಾಗಿ ಅಕತಃ ಅರವಣ ಕ್ರಮದಿಂದ ನಾವೇನು ಮಾಡ್ತೇವೆ, ಯಾವ ವ್ಯಕ್ತಿಗೆ, ಯಾವ ಸಾಧಕನಿಗೆ ಯಾವ ಮಂತ್ರ ಉಪಾಸನೆಗೆ ಯೋಗ್ಯ ಅಂತ ನಾವು ತಿಳ್ಕೊಳ್ಬೋದಾಗುತ್ತೆ. ಅದರಲ್ಲಿ ಯಾವ ಅಕ್ಷರಕ್ಕೆ ಯಾವ ಒಂದು ಕೋಷ್ಟಕದಲ್ಲಿ ಬರುತ್ತೆ ಅಂತಕ್ಕಂಥದ್ದು, ಎಲ್ಲಿ ಆ ಒಂದು ಸ್ಥಾನಮಾನ, ಆ ಒಂದು ಮಂತ್ರ ಎಲ್ಲಿ ಅವನಿಗೆ ಸ್ಥಾನವನ್ನು ಕೊಡುತ್ತೆ ಅಂತಕ್ಕಂಥದ್ದು ತಿಳ್ಕೊಳ್ತಕ್ಕಂಥದ್ದು ಬಹಳ ಕಷ್ಟ ಸಾಧ್ಯವಾಗಿರ್ತಕ್ಕಂತಹ, ಇನ್ನಷ್ಟು ಬಹಳ ದುರ್ಗಮವಾಗಿರ್ತಕ್ಕಂತಹ ಕ್ರಮ, ದುರ್ಗಮವಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ಅದನ್ನೆಲ್ಲ ಕೂಡ ನಾವು ಕಂಡುಹಿಡಿಯಬೇಕಾಗ್ತದೆ. ಇದಕ್ಕೆ ಗುರುಗಳ ಉಪದೇಶ, ಗುರುಗಳ ಮಾರ್ಗದರ್ಶನ ಬಹಳ ಮುಖ್ಯ. ಇಷ್ಟೊತ್ತು ನಾನು ಏನು ಹೇಳಿದ್ದೀನಿ ಇದೆಲ್ಲ ಕೂಡ ಒಂದು ಉದಾಹರಣೆ ಅಷ್ಟೆ. ಇದರಲ್ಲಿ ಯಾವ ಮಂತ್ರ ಯಾವ ಒಂದು ಕೋಷ್ಟಕದಲ್ಲಿ ಬರುತ್ತೆ, ಅದು ಅವನಿಗೆ ಆಗುತ್ತೋ ಇಲ್ವೋ ಅದನ್ನೆಲ್ಲ ನೋಡಬೇಕಾದ್ರೆ ಇನ್ನಷ್ಟು ಬಹಳ ಶ್ರಮ ಇದೆ ಇದರಲ್ಲಿ. ಬಹಳ ಗಂಟೆಗಳು, ಬಹಳ ಒಂದು ದಿನಗಳೇ ಅಂತ ಹೇಳ್ಬೋದು, ದಿನಗಳ ಒಂದು ಶ್ರಮ ಬೇಕಾಗುತ್ತೆ ಇಲ್ಲಿ. ಹಾಗಾಗಿ ಯಾವುದೇ ಮಂತ್ರೋಪಾಸಕ ಮಂತ್ರವನ್ನು ಪ್ರಾರಂಭ ಮಾಡಬೇಕಾದ್ರೆ ದಯಮಾಡಿ ಯಾವ ಒಂದು ಕೋಷ್ಟಕದಲ್ಲಿ ಆ ಮಂತ್ರ ಬರುತ್ತೆ, ಅದು ಅವನಿಗೆ ಅನುಕೂಲವೋ ಪ್ರತಿಕೂಲವೋ ಅನಾನುಕೂಲವೋ, ಅವನಿಗೆ ಮೃತ್ಯುವೋ ಅಥವಾ ಅವನಿಗೆ ಇಲ್ಲಿ ಹೇಳಿದ ಹಾಗೆ ಒಳ್ಳೆಯ ಅನುಕೂಲಗಳನ್ನು ಕೊಡುತ್ತೋ ಅಂತಕ್ಕಂಥದ್ದನ್ನು ಗಮನಿಸಿ, ಗುರುಗಳನ್ನು ಸಂಪರ್ಕಿಸಿ, ಗುರುಗಳ ಉಪದೇಶದಂತೆ ಅವರ ಮಾರ್ಗದರ್ಶನದಂತೆ ಆ ಮಂತ್ರವನ್ನು ಮಾಡಿದಾಗ ಆ ಮಂತ್ರ ಅವನಿಗೆ ಒಳ್ಳೆಯ ಫಲಗಳನ್ನು, ಜೀವನದಲ್ಲಿ ಬೇಕಾಗಿರ್ತಕ್ಕಂತಹ ಐಹಿಕ ಪಾರಮಾರ್ಥಿಕವಾಗಿರ್ತಕ್ಕಂತಹ ಎಲ್ಲ ಸಾಧನೆಗಳಿಗೆ ಬೇಕಾಗಿರ್ತಕ್ಕಂತಹ ಸುಖಗಳನ್ನು ನೀಡುತ್ತೆ ಅಂತಕ್ಕಂಥದ್ದನ್ನು ಇವತ್ತಿನ ವಿಚಾರ ನಾವು ತಿಳ್ಕೊಳ್ತಾ ಹೋಗಿದ್ದೇವೆ. ಆದ್ದರಿಂದ ಎಲ್ಲರೂ ಕೂಡ ಉಪಾಸಕರಿಗೆ ಬಹಳ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲರೂ ಕೂಡ ದಯವಿಟ್ಟು ಈ ಮಾರ್ಗವನ್ನು ಅನುಸರಿಸಿ ಜಪವನ್ನು ಮಾಡಿ ದೈವ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೇನೆ. ಹರಿ ಓಂ.